ಹಲೋ, ನಮಸ್ಕಾರ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಶೇಂಗಾ ಚಿಕ್ಕಿ ಮಾಡೋಣಂತ ಈಸಿಯಾಗಿ ಹೆಂಗೆ ಮಾಡೋದಂತ ತೋರಿಸ್ತಾನು. ಇಲ್ಲೇ ನಾನು ಒಂದು ಒಂದು ಒಂದೂವರೆ ಕೆ ಜಿ ಅಷ್ಟು ಶೇಂಗಾನ ಹುರಿದು ಸಿಪ್ಪೆ ತೆಗೆದು ಬೇಳೆ ಮಾಡಿ ಇಟ್ಕೊಂಡೇನ್ರಿ ಅದನ್ನು. ಇಲ್ಲೇ ನಾನು ಇದು ವೈಟ್ ಕಲರ್ ಹಾಕು ಬೆಲ್ಲ, ಜಿಗಿಟ್ ಬೆಲ್ಲ ಅಂತಾರೆ ರೀ, ಕೊಲ್ಲಾಪುರ ಬೆಲ್ಲ ಅದು. ಇದು ಈ ಕಡೆ ಬ್ಲ್ಯಾಕ್ ಕಲರ್ದು ಆರ್ಗ್ಯಾನಿಕ್ ಬೆಲ್ಲ, ಎರಡೂ ಸ್ವಲ್ಪ ಸ್ವಲ್ಪ ಹಾಕಾಕತ್ತನು. ಅದನ್ನು ಒಂದೇ ಥರ ಆದ್ರೂ ಹಾಕ್ಬೋದು, ಸ್ವಲ್ಪ ಅದನ್ನೊಂದು ಸ್ವಲ್ಪ ಅದನ್ನೊಂದು ಸ್ವಲ್ಪ ಹಾಕಾಕತ್ತೇನೆ ನೋಡಿರಿ ನಾನು. ಹಾಕಿ ಇದನ್ನು ಮೀಡಿಯಮ್ ಫ್ಲೇಮ್, ಫುಲ್ ಮೀಡಿಯಮ್ ಒಳಗೆ ಇಟ್ಕೊಂಡನ ಕರಗಿಸ್ಬೇಕು ರೀ. ಏನು ನೀರು ಹಾಕೋದು, ಎಣ್ಣೆ ಹಾಕೋದು ಅಥವಾ ತುಪ್ಪ ಹಾಕೋದು ಏನೂ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಪಾತ್ರೆ ಒಲೆ ಮೇಲೆ ಇಟ್ಕೊಂಡು ಬೆಲ್ಲ ಹಾಕಿ ಕರಗಿಸೋದು ಅಷ್ಟೇ ರೀ. ಇದನ್ನು ಸ್ವಲ್ಪ ಇದನ್ನು ನಿಧಾನವಾಗಿ ಟೈಮ್ ತೊಗೋತೈತೆ ರೀ ಇದು. ಎಲ್ಲ ಬೆಲ್ಲ ಕರಗೈತೆ ನೋಡಿರಿ, ಬೆಲ್ಲ ಕರಗಿ ಕುದಿಯಾಕ ಹತ್ತೈತಿ. ಇದನ್ನು ಕೈ ಬಿಡದನ ಹಂಗೆ ತಿರ್ಗಾಡ್ಕೋತ ತಿರ್ಗಾಡ್ಕೋತನೇ ಇರಬೇಕು. ಆಮೇಲೆ ಅದು ತಾನಾಗಿ ಹಿಂಗೆ ಚಾಕ್ಲೇಟ್ ಕಲರ್ ತಿರುಗ್ತೈತೆ ರೀ. ಅದನ್ನು ನೋಡಿರಿ, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಕತಿ. ಅದು ಇನ್ನೂ ಗಟ್ಟಿಯಾಗಿ ಬರ್ತೈತೆ ರೀ. ಅನ್ನೋ ಮಟ್ಟ ಅದನ್ನು ನಾವು ತಿರುವನ ಬೇಕು. ಯಾಕಂದ್ರೆ ಒಂದೇ ತಕ್ಕ ಮಿಕ್ಸ್ ಮಾಡದೆ ಹೋದ್ರೆ ಇದು ಆಕತಿ. ಸ್ವಲ್ಪ ಚಾಕ್ಲೇಟ್ ಕಲರಿಗೆ ಬಂದಿಂದ ಇಲ್ಲೇ ನಾನು ಸ್ವಲ್ಪ ಅಡ್ಗೆ ಸೋಡಾ ಹಾಕಾಕತ್ತೇನೆ ರೀ. ಇದನ್ನು ಹಾಕಬೇಕು ನೀವು, ಯಾಕಂದ್ರೆ ನಾವು ಎಷ್ಟು ದಿನ ಬೇಕಾದಷ್ಟು ದಿನವೂ ಶೇಂಗಾ ಚಕ್ಕಿ ಇಟ್ಟರೆ ಅದರೊಳಗಿನ ಶೇಂಗಾ ಮೆತ್ತಗಾಗಂಗಿಲ್ಲ, ಒಟ್ಟು ಕ್ರಿಸ್ಪಿಯಾಗೇ ಇರ್ತಾವೆ. ಅದಕ್ಕೋಸ್ಕರ ಹಾಕಾಕತ್ತನು. ಇಲ್ಲ ಆಗೈತಿಲ್ಲ ನೋಡ್ಬೇಕಂತೇಳಿ ಸ್ವಲ್ಪ ನೀರು ಹಾಕಿ ಚೆಕ್ ಮಾಡಾಕತ್ತೇನೆ ನೋಡಿರಿ. ಒಂದು ಎರಡು ಹನಿ ಹಾಕ್ಕೊಂಡು ತಣ್ಣೀರು ತೊಗೊಂಡು ಅದ್ರೊಳಗೆ ನೋಡಿರಿ ಈ ಥರ ಹಾಕಿ ಅದನ್ನ ಅಲ್ಲಿ ಸಾಫ್ ಆಗೋಂಗೆ ನೋಡ್ಕೋಬೇಕು. ಕೈಯಾಗ ತೊಗೊಂಡು ಗಟ್ಟಿಯಾಗಿತ್ತಂದ್ರೆ ತೆಗೆದು ಬಿಡ್ಬೇಕು ರೀ ಇದನ್ನ. ಇದು ಕಲರ್ ಚಾಕ್ಲೇಟ್ ಕಲರ್ ಬಂದಿರೋದ್ರಿಂದನೂ ಗೊತ್ತಾಗ್ಬಿಡ್ತೈತೆ ರೀ ಅದು. ನೋಡಿರಿ ರೌಂಡ್ ಹಂಗೆ ಕೈಯಾಗಿದು ಆಗೈತಿ. ಇಷ್ಟಾದ್ರೆ ಸಾಕು, ತೆಗೆದು ಬಿಡ್ಬೇಕು ಇದನ್ನ. ಇನ್ನು ಇನ್ನು ಇದಕ್ಕಿಂತ ಜಾಸ್ತಿ ಇದನ್ನ ಮಾಡೋದು ಬೇಡ. ನೋಡಿರಿ ಚಾಕ್ಲೇಟ್ ಕಲರ್ ಬಂದಿದ ಮೇಲೆ ಗೊತ್ತಾಗೇ ಬಿಡ್ತೈತೆ ರೀ ಅದು. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಸ್ವಲ್ಪ ಮಿಕ್ಸ್ ಮಾಡೋದು ಕಷ್ಟ ಆಕತ್ರಿ ಇದು, ಯಾಕಂದ್ರೆ ಆನ ಜಾಸ್ತಿ ಏರ ತೊಗೋಬೇಕು ರೀ ಇದನ್ನು. ಕಮ್ಮಿ ತೊಗೊಂಡ್ರೆ ಕ್ರಿಸ್ಪಿ ಉಳಿಯಂಗಿಲ್ಲ ರೀ ಅವು ಶೇಂಗಾ ಬೀಜ. ಮಿಕ್ಸ್ ಮಾಡಿ ನೋಡಿರಿ. ಇಲ್ಲೇ ನಾನು ಸ್ಟೈಲ್ಸನ್ನು ಕ್ಲೀನಾಗಿ ತೊಳ್ಕೊಂಡು ಗ್ಯಾಸ್ ಕಟ್ಟಿನ ಅದಕ್ಕೆ ನಾನು ತುಪ್ಪ ಹಚ್ಚಿ ಇಟ್ಕೊಂಡೇನೆ ನೋಡಿರಿ. ತುಪ್ಪ ಹಚ್ಚಿ ಅದಕ್ಕೆ ಹಾಕ್ಕೋಬೇಕು ಇದನ್ನ. ನಾ ತಾಟಿನ ಮೇಲೆ ಅದ್ರ ಮೇಲೆ ಅದ್ರ ಗಾವ್ ಆಗಂಗಿಲ್ಲ, ಬಿರುಸಾಕತ್ತಿದ್ದು ಅದ್ರ ಅದಕ್ಕೋಸ್ಕರ ಅಲ್ಲೇ ಮಾಡಾಕತ್ತೇನೆ ನೋಡಿರಿ. ಎಲ್ಲನೂ ಹಾಕೊಂಡು ಸ್ವಲ್ಪ ಬಿಸಿ ಇರ್ತೈತೆ ಅದು, ಕೈಲೇನು ಇದು ಆಗೋದಿಲ್ಲ. ನಾನು ಇಲ್ಲೇ ಚಪಾತಿ ಮಾಡೋದನ್ನ ತೊಗೊಂಡೇನೆ ನೋಡಿರಿ. ಇಲ್ಲೇ ಲಟ್ಟಣಿಗೆ ತೊಗೊಂಡು ಈ ಥರ ಮಾಡಾಕತ್ತೇನೆ ನೋಡಿರಿ. ರೌಂಡ್ ಮಾಡ್ಕೊಂಡವ್ರನ್ನ ನಾವೇನು ಮಾಡ್ಬೇಕು ರೀ, ಕಟ್ ಮಾಡಿ ಬಿಡ್ಬೇಕು. ಇನ್ನು ಜಾಸ್ತಿ ಹೊತ್ತು ಬಿಡುವಂಗಿಲ್ಲ, ತಕ್ಷಣ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಇಟ್ಟ ಬಿಡ್ಬೇಕು ರೀ ಇದನ್ನು. ಅಂದ್ರೆ ಕರೆಕ್ಟಾಗಿ ಬರ್ತಾವೆ. ಇದು ಒಂದು ಐದು ನಿಮಿಷ ಬಿಟ್ಟಿವಂದ್ರೆ ಅವು ಸರಿ ಆಗೋದಿಲ್ಲ ರೀ ಅವು.
ಕರೆಕ್ಟ್ ಹಂಗೆ ಹಿಡಿದು ನಮ್ಗೆ ಯಾವ ಶೇಪ್ ಚೌಕ್ ಅಥವಾ ಸ್ಕ್ವೇರ್ ಯಾವ ಥರ ಬೇಕು ಆ ಥರ ಕಟ್ ಮಾಡ್ಕೊಂಡು ಇಟ್ಕೋಬೇಕು ನೋಡಿರಿ. ನಾನು ಕಟ್ ಮಾಡೀನಿ ಇಲ್ಲಿ.
ನಾನು ಚೌಕ ಕಟ್ ಮಾಡೀನಿ ನೋಡ್ರಿ ಇಲ್ಲಿ. ಹಿಂಗಾಗಿ ಅವು ಮಸ್ತಾಗಿದ್ದು. ಇನ್ನೂ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you.